ವಚನ ಕೋಗಿಲೆ ಪ್ರಶಸ್ತಿ ಪುರಸ್ಕೃತರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀಮತಿ ಶೈಲಾ ಸಿದ್ದರಾಮಪ್ಪರವರು, ಆಕಾಶವಾಣಿ ಗ್ರೇಡ್ ಕಲಾವಿದೆ, ಮೈಸೂರು. ಇದನ್ನ ವೇದಿಕೆ ಮೇಲಿರುವ ಗಣ್ಯರು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮೈಸೂರು ವಚನ ಕೋಗಿಲೆ ಪ್ರಶಸ್ತಿ ಶ್ರೀಮತಿ ಎಚ್ ಎನ್ ಶೈಲಾ ಸಿದ್ದರಾಮಪ್ಪ.
ಶ್ರೀಮತಿ ಎಚ್ ಎನ್ ಶೈಲಾ ಸಿದ್ದರಾಮಪ್ಪ ಅವರು ಮೂರು ನವೆಂಬರ್ ಸಾವಿರದ ಒಂಬೈನೂರ ಅರವತ್ತಾರರಂದು ಚಿಕ್ಕಮಗಳೂರಿನಲ್ಲಿ ಶರಣ ದಂಪತಿಗಳಾದ ಶ್ರೀ ಎಚ್ ಬಿ ನಾಗಪ್ಪ ಮತ್ತು ಶ್ರೀಮತಿ ಲಲಿತಮ್ಮ ಅವರ ಸುಪುತ್ರಿಯಾಗಿ ಜನಿಸಿ ಮಹಾರಾಣಿ ಮಹಿಳಾ ಸರ್ಕಾರಿ ಕಾಲೇಜಿನ ಸಸ್ಯಶಾಸ್ತ್ರದ ಪ್ರೊಫೆಸರ್ ಶ್ರೀ ಬಿ ಸಿದ್ದರಾಮಪ್ಪನವರನ್ನು ವಿವಾಹವಾಗುತ್ತಾರೆ.
ಬಾಲ್ಯದಿಂದಲೇ ತಾಯಿಯವರ ಪ್ರೋತ್ಸಾಹದಿಂದ ಸಂಗೀತದ ಅಭಿರುಚಿ ಬೆಳೆಸಿಕೊಂಡು ಕರ್ನಾಟಕ ಸಂಗೀತ ಜೂನಿಯರ್ ಮತ್ತು ಸೀನಿಯರ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ವಿವಾಹವಾದ ನಂತರ ಪತಿಯವರ ಪ್ರೋತ್ಸಾಹದಿಂದ ಗಮಕ ಮತ್ತು ದೇವರನಾಮ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದಿರುತ್ತಾರೆ. ನಂತರ ಭಾವಾಂತರಂಗ ಎಂಬ ಶಾಲೆಯನ್ನು ತೆರೆದು ವಚನ, ದೇವರನಾಮ, ಭಾವಗೀತೆ ಮತ್ತು ಸಂಗೀತದ ತರಬೇತಿಯನ್ನು ವಿದ್ಯಾರ್ಥಿಗಳಿಗೆ ನಡೆಸುತ್ತಿದ್ದಾರೆ.
ಮೈಸೂರು ಆಕಾಶವಾಣಿಯಲ್ಲಿ ವಚನ ಮತ್ತು ಭಾವಗೀತೆಗಳ ಬಿ ಗ್ರೇಡ್ ಕಲಾವಿದೆಯಾಗಿದ್ದು, ದೂರದರ್ಶನದ ಮಧುರ ಮಧುರವಿ ಮಂಜುಳಗಾನ, ಬಸವ ಟಿವಿ ಮುಂತಾದ ಮಾಧ್ಯಮಗಳಲ್ಲಿ ಕಾರ್ಯಕ್ರಮವನ್ನು ನೀಡಿರುತ್ತಾರೆ. ವಿಶ್ವವಿಖ್ಯಾತ ಮೈಸೂರು ದಸರಾ, ಕನ್ನಡ ಸಂಸ್ಕೃತಿ ಇಲಾಖೆ, ಬಸವ ಜಯಂತಿ, ಶ್ರೀ ಸಿದ್ಧಗಂಗಾ ಮಠ, ಸುತ್ತೂರು ಮಠ, ಶರಣು ವಿಶ್ವವಚನ ಫೌಂಡೇಶನ್ ಮುಂತಾದ ಕಡೆ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟಿರುತ್ತಾರೆ. ಇದಲ್ಲದೆ ಭಾವಾಂತರಂಗ ಎಂಬ ಧ್ವನಿ ಸುರುಳಿ ಹೊರತಂದಿರುತ್ತಾರೆ.
ಆಸ್ಟ್ರೇಲಿಯಾದಲ್ಲಿ ನಡೆದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬ್ರಿಸ್ಬೇನ್ ಮತ್ತು ಸಿಡ್ನಿಯಲ್ಲಿ ವಚನ ಗಾಯನ ನಡೆಸಿಕೊಟ್ಟಿರುತ್ತಾರೆ. ದುಬೈ ಕನ್ನಡ ಸಂಘ, ಮಾರಿಷಸ್ ಕನ್ನಡ ಸಂಘಗಳಲ್ಲಿ ಸಂಗೀತ ಕಾರ್ಯಕ್ರಮ ನಡೆಸಿ ಅಂತಾರಾಷ್ಟ್ರೀಯ ಮನ್ನಣೆ ಪಡೆದಿರುತ್ತಾರೆ.
ಶ್ರೀಮತಿ ಎಚ್ ಎನ್ ಶೈಲಾ ಸಿದ್ದರಾಮಪ್ಪ ಅವರು ವಚನ ಸಂಗೀತ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಸೇವೆಯನ್ನು ಪರಿಗಣಿಸಿ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರಿನ ವಿಜಯನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಪೂಜ್ಯರು ಮತ್ತು ಗಣ್ಯರ ಸಮ್ಮುಖದಲ್ಲಿ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮೈಸೂರು ವಚನ ಕೋಗಿಲೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗಿದೆ.